ಹಸಿ ಮೇವು ಇದ್ರೆ 1 ಟನ್ ದಿಂದ 1.5 ಟನ್ ವರೆಗೂ ಕತ್ತರಿಸುತ್ತೆ. ಒಣ ಮೇವು ಇದ್ರೆ 700 7 ಕ್ವಿಂಟಲ್ ದಿಂದ 1 ಟನ್ ವರೆಗೂ ಕತ್ತರಿಸುತ್ತೆ ಸರ್.
ಓಕೆ,
ಇನ್ನೊಂದ್ ಸರ್, ಇದು ಇಸ್ರೇಲ್ ಟೆಕ್ನಾಲಜಿಯಿಂದ ತಯಾರಿಸಿದ ಮಷೀನ್.
ಯಾವ ಟೆಕ್ನಾಲಜಿ ಸರ್ ಇದು?
ಇಸ್ರೇಲ್ ಟೆಕ್ನಾಲಜಿಯಿಂದ ತಯಾರಿಸಿದಂತ ಮಷೀನ್ ಸರ್ ಇದು. ಸರ್, ಮೂರ್ ಮಾಡೆಲ್ ನಲ್ಲಿ ನಮ್ ಕಡೆ ಚಾಪ್ ಕಟರ್ಸ್ ಅವೈಲೇಬಲ್ ಇದೆ ಸರ್.
ಓಕೆ, ಹಾ, ಓಕೆ ಓಕೆ ಓಕೆ
ಒಂದು ಸರ್ ಲಿಟಲ್ ಮಾಸ್ಟರ್ ಅಂತ ಹೇಳಿ ಚಿಕ್ಕದು ಬರುತ್ತೆ ಸರ್ ಲಿಟಲ್ ಮಾಸ್ಟರ್. ಇದಕ್ಕೆ ಗೇರ್ ಇರೋದಿಲ್ಲ ಸರ್. ಅರ್ಧ ಇಂಚ್ ಒಂದು ಲೆವೆಲ್ ನಲ್ಲಿ ಅದು ಒಗೆಯುತ್ತೆ ಸರ್ ಮೇವು. 110 ಪ್ರೋ ಮಾಡಲ್ ಸರ್, ಇದು ದೊಡ್ಡ ಮಾಡೆಲ್ ಬರುತ್ತೆ ಸರ್ ಇದು.
ಓಕೆ ಓಕೆ,
ಇದರಲ್ಲಿ ಕೂಡ ನಾವು ಗೇರ್ ಕೊಟ್ಟಿದ್ದೀವಿ ಸರ್. ಅದು ಗೇರ್ ನಲ್ಲಿ ಅರ್ಧ ಇಂಚ್ ಸೈಜ್ ನಲ್ಲಿ ಒಂದು ಲೆವೆಲ್ ಒಗೆಯುತ್ತೆ, 1 ಇಂಚ್ ಸೈಜ್ ನಲ್ಲಿ ಒಂದ್ ಲೆವೆಲ್ ಒಗೆಯುತ್ತೆ. ಬೇಸಿಕ್ ಪ್ರೈಸ್ ನಮ್ದು ಚಿಕ್ಕ model sir, little model without gear ಇದ್ದಿದ್ದು.
ಹಾ,
ಅದಕ್ಕೂ ಕನ್ವೇಯರ್ ಬೆಲ್ಟ್ ಇದೆ, ಅರ್ಧ ಇಂಚ್ ಒಗೆಯುತ್ತೆ. ಅದು ನಿಮಗೆ ಸರ್ 18,000 ಸ್ಟಾರ್ಟ್ ಇದೆ ಸರ್.
ಓಕೆ.
18,000 ಕೊಡ್ತಾ ಇದ್ದೀವಿ.
ಬೇಸಿಕ್ ಇಟ್ಕೊಂಡು Current ಬೇಕಂದ್ರೆ ಕರೆಂಟ್ ಇದೆ, ಪೆಟ್ರೋಲ್ ಬೇಕಂದ್ರೆ ಪೆಟ್ರೋಲ್ ಅವ್ರಿಗೆ.
ಈ ತರ ಪೆಟ್ರೋಲ್ ಇಂಜನ್ ಬರುತ್ತೆ sir. Yes sir, 1 litre petrol ನಲ್ಲಿ ಸರ್ 1 ಟನ್ ಮೇವನ್ನು ಆರಾಮ್ ಕತ್ತರಿಸಬಹುದು ಸರ್. ಸರ್, ಇದರಲ್ಲಿ ಒಣ ಮೇವು, ಹಸಿ ಮೇವು, ತೆಂಗಿನ ಪರಿಕೆ, ಮತ್ತೆ ಸರ್ ಜೋಳದ ಕಣಿಕೆ, ಮೆಕ್ಕೆಜೋಳ, ಹತ್ತಿ ಕಸ, ತೆಂಗಿನ ಪರಿಕೆ, ಹಸಿ ಮತ್ತು ಒಣ ಮೇವನ್ನು ಕತ್ತರಿಸುತ್ತದೆ ಸರ್.
ತೆಂಗಿನ ಗರಿ, ಓಕೆ, ಎಲ್ಲ ಟೈಪ್.
ಎಲ್ಲ ಟೈಪ್ ಮೂವ್ಮೆಂಟ್ ಈಸಿಲಿ ಮೂವೇಬಲ್ ಇದೆ ಸರ್.
ಓಕೆ,
ಹಾ, ಎಲ್ಲಿ ಬೇಕಾದಲ್ಲಿ ನೀವು ಮೂವ್ಮೆಂಟ್ ಮಾಡ್ಕೊಂಡು ಇವು ಕೂಡ ಲಾಂಚ್ ಮಾಡಿದ್ವಿ ಸರ್.
ಹೋಗ್ಬಿಟ್ರು.
HTP pump ಇಲ್ಲಿ ಇಟ್ಟಿದ್ದೀವಿ sir.
Okay okay okay, milk machine.
HTP sprayer pump, water pump sir, milking machine, ಹಾ, gasoline pump, next HTP pipe, milking machine.
Okay, ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ಆರಾಮ್ ಸರ್, ನೀವು ಆರಾಮ್?
ಈಗ ಬಾಗಲಕೋಟೆಗೆ ಬಂದಿದ್ದೀನಿ ನಾನು. ಸೊ ಖುಷಿ ಅನ್ಸುತ್ತೆ ಕೃಷಿ ಮೇಳಗೆ.
ಹೌದು ಸರ್,
ಸರ್, ಈಗ ಇಸ್ರೇಲ್ ಟೆಕ್ನಾಲಜಿ ಅಂತ ಹೇಳಿದ್ರಿ chaffcutter ಸರ್, ಯಾವ ತರ ಇದೆ ಸರ್?
ಹೌದು.
ಈಗ ತಿಳಿಸ್ಬಿಡಿ ಒಂದೊಂದಾಗಿ. ಫಸ್ಟ್ ನಿಮ್ಮ ಹೆಸರೆಲ್ಲ.
ಹಾ ಸರ್, ಇದು ಸರ್ ಆಕ್ಚುಲಿ ನಾನು ರಾಜೇಶ್ ಅಂತ ಹೇಳಿ ಮಹಾಲಕ್ಷ್ಮಿ ಸ್ಮಾರ್ಟ್ ಮನೆ ಹಿಟ್ಟಿನ ಗಿರಣಿ ಕಂಪನಿಯಲ್ಲಿ ನಾವು ವರ್ಕ್ ಮಾಡ್ತಿದ್ವಿ. ಈಗ ಇದು ಹೊಸ ಪ್ರಾಡಕ್ಟ್ ಒಂದು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಇದು ಸರ್ ನಾವು ಆಲ್ರೆಡಿ ಏನ್ ಮಾರ್ಕೆಟ್ ನಲ್ಲಿ ಇದಾವೆ ಚಾಪ್ ಕಟರ್ಸ್, ತುಂಬಾ ವೇಟ್ ಇದೆ, 4 ಜನ ಕೂಡಿ ಎತ್ತಬೇಕು, ಪ್ಲಸ್ ಅಷ್ಟು ಸ್ಪೀಡ್ ಇಲ್ಲ.
ಹೌದು,
ತಾಸುಗಟ್ಟಲೆ ಅದನ್ನು ಹಾಕ್ಬೇಕಾಗುತ್ತೆ. ಆದ್ರೆ ನಾವೇನ್ ಮಾಡಿದೀವಿ, high speed chaff cutter introduce ಮಾಡ್ತಾ ಇದೀವಿ ಸರ್.
ಓಕೆ
ಒಂದು ಗಂಟೆಯಲ್ಲಿ ಒಂದು ಟನ್ ನಿಂದ 1.5 ಟನ್ ಚಾಪ್ ಮಾಡುವಂತ ಚಾಪ್ ಕಟರ್ಸ್ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಅದರಲ್ಲಿ ಸರ್ 3 ಮಾಡೆಲ್ ನಲ್ಲಿ ನಮ್ ಕಡೆ ಚಾಪ್ ಕಟರ್ಸ್ ಅವೈಲೇಬಲ್ ಇದೆ ಸರ್.
ಓಕೆ, ಹಾ, ಓಕೆ ಓಕೆ ಓಕೆ
ಒಂದು ಸರ್ ಲಿಟಲ್ ಮಾಸ್ಟರ್ ಅಂತ ಹೇಳಿ ಚಿಕ್ಕದು ಬರುತ್ತೆ ಸರ್ ಲಿಟಲ್ ಮಾಸ್ಟರ್. ಇದಕ್ಕೆ ಗೇರ್ ಇರೋದಿಲ್ಲ ಸರ್. ಅರ್ಧ ಇಂಚ್ ಒಂದು ಲೆವೆಲ್ ನಲ್ಲಿ ಅದು ಒಗೆಯುತ್ತೆ ಸರ್ ಮೇವು. 110 ಪ್ರೋ ಮಾಡಲ್ ಸರ್, ಇದು ದೊಡ್ಡ ಮಾಡೆಲ್ ಬರುತ್ತೆ ಸರ್ ಇದು.
ಓಕೆ ಓಕೆ
ಇದರಲ್ಲಿ ಕೂಡ ನಾವು ಗೇರ್ ಕೊಟ್ಟಿದ್ದೀವಿ ಸರ್. ಅದು ಗೇರ್ ನಲ್ಲಿ ಅರ್ಧ ಇಂಚ್ ಸೈಜ್ ನಲ್ಲಿ ಒಂದು ಲೆವೆಲ್ ಒಗೆಯುತ್ತೆ, 1 ಇಂಚ್ ಸೈಜ್ ನಲ್ಲಿ ಒಂದ್ ಲೆವೆಲ್ ಒಗೆಯುತ್ತೆ ಸರ್ ಗೇರ್ ಅಂದ್ರೆ. ಮತ್ತೆ ಇದು ಸರ್ ಒಂದ್ ಗಂಟೆಗೆ ಹಸಿ ಮೇವು ಇದ್ರೆ 1 ಟನ್ ದಿಂದ 1.5 ಟನ್ ವರೆಗೂ ಕತ್ತರಿಸುತ್ತೆ. ಒಣ ಮೇವು ಇದ್ರೆ 700 7 ಕ್ವಿಂಟಲ್ ದಿಂದ 1 ಟನ್ ವರೆಗೂ ಕತ್ತರಿಸುತ್ತೆ ಸರ್.
ಓಕೆ.
ಇನ್ನೊಂದ್ ಸರ್, ಇದು ಇಸ್ರೇಲ್ ಟೆಕ್ನಾಲಜಿಯಿಂದ ತಯಾರಿಸಿದ ಮಷೀನ್.
ಯಾವ ಟೆಕ್ನಾಲಜಿ ಸರ್ ಇದು?
ಇಸ್ರೇಲ್ ಟೆಕ್ನಾಲಜಿಯಿಂದ ತಯಾರಿಸಿದಂತ ಮಷೀನ್ ಸರ್ ಇದು.
ಓಕೆ,
ಇದರಲ್ಲಿ ಸರ್ ಇದು ಮೂರು ಮಷೀನ್ಗಳಲ್ಲಿ ಸರ್ 6.5 HP petrol engine use ಆಗುತ್ತೆ. ಒಬ್ಬ ಯಾಕಂದ್ರೆ ಸರ್ ತೋಟದಲ್ಲಿ ಲೈಟ್ ಇರೋದಿಲ್ಲ, ಕರೆಂಟ್ ಇರೋದಿಲ್ಲ.
ಕರೆಂಟ್ ಇರಲ್ಲ.
ಆದ ಕಾರಣ ನಾವು ಪೆಟ್ರೋಲ್ ಇಂಜಿನ್ ಆಪ್ಷನ್ ಕೊಟ್ಟಿದ್ದೀವಿ ಸರ್.
ಓಕೆ, ಈ ತರ ಪೆಟ್ರೋಲ್ ಇಂಜನ್, Current ಬೇಕಂದ್ರೆ ಕರೆಂಟ್ ಇದೆ, ಪೆಟ್ರೋಲ್ ಬೇಕಂದ್ರೆ ಪೆಟ್ರೋಲ್ ಅವ್ರಿಗೆ.
ಈ ತರ ಪೆಟ್ರೋಲ್ ಇಂಜಿನ್ ಬರುತ್ತೆ sir. Yes sir, 1 litre petrol ನಲ್ಲಿ ಸರ್ 1 ಟನ್ ಮೇವನ್ನು ಆರಾಮ್ ಕತ್ತರಿಸಬಹುದು ಸರ್.
1 ಲೀಟರ್ ಪೆಟ್ರೋಲ್ ಅಲ್ಲಿ.
ಹಾ, 1 ಲೀಟರ್ ಪೆಟ್ರೋಲ್ ನಲ್ಲಿ 1 ಟನ್ ಮೇವು ಕತ್ತರಿಸುತ್ತೆ.
ಓಕೆ,
ಮತ್ತೆ ಹೈ ಸ್ಪೀಡ್ ಇದೆ ಸರ್. ಇದರಲ್ಲಿ ಇನ್ನೊಂದು ಸರ್ ಕನ್ವೇಯರ್ ಬೆಲ್ಟ್ ಕೂಡ ಕೊಟ್ಟಿದ್ದೀವಿ ಸರ್.
ಎಲ್ಲದಕ್ಕೂ ಅಂದ್ರೆ ಈಸಿಯಾಗಿ ತಗೊಂಡು ಹೋಗುತ್ತೆ.
ಹಾ, ಎಲ್ಲದಕ್ಕೂ ಕನ್ವೇಯರ್ ಬೆಲ್ಟ್ ಬರುತ್ತೆ. ಆ ಲಿಟಲ್ ಮಾಸ್ಟರ್ ಹಿಡಿದು ಚಾಂಪಿಯನ್ ಪ್ರೋ ಮಾಡೆಲ್ ವರೆಗೂ ಕನ್ವೇಯರ್ ಬೆಲ್ಟ್ ಬರುತ್ತೆ.
ಓಕೆ
ಯಾಕಂದ್ರೆ ಕೈ ಅದು ಒಳಗೆ ಹೋಗುವಂತ ಅವಶ್ಯಕತೆನೇ ಇಲ್ಲ ರೈತರದು.
ಓಕೆ,
ಓನ್ಲಿ ಅಲ್ಲಿ ಇಟ್ಟರೆ ಸಾಕು, ಅದು ತಾನೇ ಒಳಗೆ ಜಕ್ಕೊಳ್ಳುತ್ತೆ
ಯಾವ ಯಾವ ಟೈಪ್ ಮೇವುಗಳನ್ನ ಕಟ್ ಮಾಡ್ಬೋದಿರ್ಲಿ?
ಸರ್. ಇದರಲ್ಲಿ ಒಣ ಮೇವು, ಹಸಿ ಮೇವು, ತೆಂಗಿನ ಪರಿಕೆ, ಮತ್ತೆ ಸರ್ ಜೋಳದ ಕಣಿಕೆ, ಮೆಕ್ಕೆಜೋಳ, ಹತ್ತಿ ಕಸ, ತೆಂಗಿನ ಪರಿಕೆ, ಹಸಿ ಮತ್ತು ಒಣ ಮೇವನ್ನು ಕತ್ತರಿಸುತ್ತದೆ ಸರ್ ಇದು.
ತೆಂಗಿನ ಗರಿ, ಓಕೆ, ಎಲ್ಲ ಟೈಪ್.
ಎಲ್ಲ ಟೈಪ್, ಎಲ್ಲ ಟೈಪ್.
ಎಷ್ಟು ವರೆಗೂ ಕತ್ತರಿಸುತ್ತೆ, ಎಷ್ಟು mm ವರೆಗೂ?
ಹಾ ಸರ್, ಅದು ಸರ್ ಎರಡು ಟೈಪ್ ನಲ್ಲಿ ಗೇರ್ಸ್ ಇದೆ ಸರ್. ಲಿಟಲ್ ಮಾಸ್ಟರ್ ಸಣ್ಣ ಮಾಡಲ್ ಏನಿದೆ ಅಲ್ಲ ಸರ್, ಹಾ, ಲಿಟಲ್ ಮಾಸ್ಟರ್ ನಲ್ಲಿ ಗೇರ್ ಇರೋದಿಲ್ಲ, ಅರ್ಧ ಇಂಚು ಹೋಗುತ್ತೆ.
ಓಕೆ ಓಕೆ
ಇದು champion plus champion pro ಮಾಡಲು ಎರಡು ವಿಧದಲ್ಲಿ ಹೋಗುತ್ತೆ ಸರ್. ಒಂದು ಅರ್ಧ ಇಂಚು ಶಾರ್ಟ್, ಲಾಂಗ್ ಆದ್ರೆ 1 ಇಂಚು ಸರ್.
ಓಕೆ, ಗೇರ್ ಹಾಕೋಬಹುದು ಅಲ್ಲಿಂದ?
ಹಾ, ಗೇರ್ ಹಾಕೋದು ಸರ್, ಅರ್ಧ ಇಂಚು 1 ಇಂಚು ಈ ರೀತಿ.
ಓಕೆ ಓಕೆ, ಇದು ಕನ್ವರ್ ಬೆಲ್ಟ್.
ಇದು ಕನ್ವೇಯರ್ ಬೆಲ್ಟ್ ಸರ್. ಇದಕ್ಕೆ 4 ಬ್ಲೇಡ್ಸ್ ಬರುತ್ತೆ ಸರ್.
ಓಕೆ, ಯಾವ ತರ sir quality, blade quality?
ಹಾ, number 1 quality ಇದೆ ಸರ್.
Okay
ಎರಡು ಸೈಡ್ ಸರ್ ಚೂಪ್ ಇದೆ ಅದು.
okay
ಎರಡು ಸೈಡ್, ಒಂದ್ ಈ ಸೈಡ್ ನಿಂದ ಈಗ ಕೊರೆಯುತ್ತೆ ಅದು. ಈ size ನಿಮಗೆ ಸ್ವಲ್ಪ ಮಂಡಾಗಿದ್ದು ಅನ್ಸಿದ್ರೆ nut ಉಚ್ಚಿ ಅಪೋಸಿಟ್ ಸೈಡ್ ಹಾಕೋಬಹುದು.
okay okay ಓಕೆ, ಗೇರ್ ಬಾಕ್ಸ್ ಇದೆ ಸರ್ ಅದು?
ಹಾ, ಈ ಸೈಡ್ ಗೇರ್ ಬಾಕ್ಸ್ ಇದೆ ಸರ್ ಇಲ್ಲಿ ಒಳಗಡೆ.
ಗೇರ್ ಡ್ರೈವ್ ಈ ಕಡೆ ಇದೆ.
ಹಾ ಹಾ ಸರ್.
ಓಕೆ, ಚೈನ್ ಸಿಸ್ಟಮ್ ಇದೆ ಅದು? ಓಕೆ
ನೆಕ್ಸ್ಟ್ ಸರ್, ಇದು ಮೂವ್ಮೆಂಟ್ ಈಸಿಲಿ ಮೂವೇಬಲ್ ಇದೆ ಸರ್.
ಓಕೆ
ಹಾ, ಎಲ್ಲಿ ಬೇಕಾದಲ್ಲಿ ನೀವು ಮೂವ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು ಸರ್.
ಸರ್, ಈಗ ಅಂದ್ರೆ ಏಜ್ ಆದವರಾಗಿರ್ಲಿ, ಮಹಿಳೆಯರು ಯಾರು ಬೇಕಾದ್ರೂ ಈಸಿಯಾಗಿ ಇದು ಮಾಡ್ಬೋದಲ್ವಾ sir?
ಮಹಿಳೆಯರು ಇರಲಿ. Yes sir, yes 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 sir.
ಪ್ರತಿಯೊಂದಕ್ಕೂ ವೀಲ್ ಇದೆ ಅಂದ್ರೆ
Little master ಹಿಡಿದು ಚಾಂಪಿಯನ್ ಪ್ರೋ ವರೆಗೂ ಎಲ್ಲದಕ್ಕೂ ವೀಲ್ಸ್ ಬರುತ್ತೆ ಸರ್. ಈಸಿಲಿ ಮೂವ್ಮೆಂಟ್ ಮಾಡ್ಬೋದು ಸರ್, ಮೂವೇಬಲ್ ಇದೆ ಈಸಿಲಿ
ಎಲ್ಲದಕ್ಕೂ ವೀಲ್ಸ್ ಇದೆ ಸರ್. ಈಗ ಕರ್ನಾಟಕದಲ್ಲಿ ಯಾವ ತರ ಕಳಿಸ್ತಾ ಇದೀರಾ ನೀವು ಇದನ್ನ?
ಸರ್. ಇದು ಆಕ್ಚುಲಿ ಕೃಷಿ ಮೇಳದಲ್ಲಿ ಬುಕಿಂಗ್ ಮಾಡಿದವರಿಗೆ ಹೋಮ್ ಡೆಲಿವರಿ ಕೊಡ್ತಾ ಇದೀವಿ.
ಓಕೆ,
ಬೇರೆ ಕಡೆ ದೂರ ಇರುವವರು ಏನಾದ್ರು ಬುಕ್ ಮಾಡಿದ್ರೆ ಸರ್, ಅವ್ರ ಕಡೆಯಿಂದ ಕಂಪ್ನಿಗೆ ಪೇಮೆಂಟ್ ತೆಗೆದುಕೊಂಡು ಪ್ಯಾಕಿಂಗ್ ಮಾಡಿ ಜೋಡಿಸಬೇಕಂದ್ರೆ ಜೋಡಿಸಲು ಕಳಿಸ್ತೀವಿ VRL ಮುಖಾಂತರ. ಇಲ್ಲ ನಮಗೆ ಪ್ಯಾಕ್ ಪೀಸ್ ಕಳಿಸಿ ಅಂದ್ರೆ ಜೋಡಿಸಲಾರ್ದೇನೋ ಕಳಿಸ್ಕೊಡ್ತೀವಿ. ಯಾವ ರೀತಿ ಜೋಡಿಸ್ಬೇಕು ಅನ್ನೋದು ವಿಡಿಯೋನು ಅವರಿಗೆ ಕಳಿಸ್ಕೊಡ್ತೀವಿ ಸರ್. ಈ ರೀತಿನೂ ಜೋಡಿಸ್ಕೊತಾ ಇದ್ದಾರೆ ರೈತರು. ಹಾ, ಈಗ ಸರ್ ನಾವು ಈ ಕಡೆ ಬಾಗಲಕೋಟದಲ್ಲಿ ಹುನಗುಂದ ಸೈಡ್ ಕಳಿಸಿದೀವಿ ಸರ್, ಕೊಪ್ಪಳ, ಕುಷ್ಟಗಿ ಕಳಿಸಿದೀವಿ, ನಮ್ಮ ಬೆಳಗಾವ್ ಕಳಿಸಿದೀವಿ, ಬೆಂಗಳೂರುವರೆಗೂ ಕಳಿಸಿದೀವಿ ಸರ್.
ಸರ್, ಈಗ ಯಾವ ಜಿಲ್ಲೆಯಲ್ಲಿ ಯಾವ್ದನ್ನು ಕಳಿಸ್ಕೊಡ್ತೀರಾ? ಓಕೆ
ಹಾ,
ಸರ್, ಈಗ ಪ್ರೈಸ್ ಅನ್ನೋ ವಿಚಾರಕ್ಕೆ ಬಂದಾಗ ಏನಿದೆ sir basic price?
Yes sir. Basic price ನಮ್ದು ಚಿಕ್ಕ model sir, little model without gear ಇದ್ದಿದ್ದು.
ಹಾ,
ಅದಕ್ಕೂ ಕನ್ವೇಯರ್ ಬೆಲ್ಟ್ ಇದೆ, ಅರ್ಧ ಇಂಚ್ ಹೋಗಿರುತ್ತೆ ಅದು. ನಿಮಗೆ ಸರ್ 18,000 ಸ್ಟಾರ್ಟ್ ಇದೆ ಸರ್.
ಓಕೆ, ಬೇಸಿಕ್ ಇಟ್ಕೊಂಡು 15,000ದಿಂದ ಸ್ಟಾರ್ಟ್ ಇದೆ.
18,000 ಕೊಡ್ತಾ ಇದ್ದೀವಿ. ಹಾ, 18,000ದಿಂದ ಸ್ಟಾರ್ಟ್ ಇದೆ.
Okay okay
ಅದರಲ್ಲಿ ಚಾಂಪಿಯನ್ ಮಾಡಲ್ ಬೇಕಂದ್ರೆ 5ರಿಂದ 10 ದನಗಳಿಗೆ ಯೂಸ್ ಮಾಡ್ಲಿಕ್ಕೆ ಗೇರ್ ಇದ್ದಿದ್ದು ಮಾಡಲ್ ಅದು ಬೇಕಂದ್ರೆ ಸರ್ 21,000ವರೆಗೂ ಕೊಡ್ತಾ ಇದೀವಿ.
okay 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 okay,
next ನಮ್ದು ದೊಡ್ಡ ಮಾಡಲ್ ಸರ್, ಆ ಚಾಂಪಿಯನ್ ಪ್ರೋ ಮಾಡಲ್ ಏನಿದೆ ಅಲ್ಲ, ಇದನ್ನು ನಾವು 24,000ವರೆಗೂ ಕೊಡ್ತಾ ಇದೀವಿ ಸರ್.
18ರಿಂದ 24ವರೆಗೂ.
ಹಾ, ಮತ್ತೆ ಇದರಲ್ಲಿ ಸರ್ ಯಾರಿಗೆ ಎಲೆಕ್ಟ್ರಿಕ್ ಮೋಟರ್ ಬೇಕಾಗಿದೆ ಅವ್ರಿಗೆ ಕೂಡ ಆಪ್ಷನ್ ಕೂಡ ಇದೆ. ಎಂಜಿನ್ ಬೇಡ, ಎಲೆಕ್ಟ್ರಿಕ್ ಮೋಟರ್ ಬೇಕಂದ್ರೆ ನಾನೇನು ಹೇಳಿದ್ನಲ್ಲ, ಈ ರೇಟ್ ನಲ್ಲಿ 4,000 ರೂಪಾಯಿ ರೇಟ್ ಎಕ್ಸ್ಟ್ರಾ ಆಗುತ್ತೆ.
Okay
3 HP single phase 100% copper winding motor ಕೊಡ್ತಾ ಇದೀವಿ ಸರ್. ಹಾ ಸರ್, ನಾವು ಆಕ್ಚುಲಿ ಯಾವುದಕ್ಕೂ ವಾರಂಟಿ ಗ್ಯಾರಂಟಿ ಇಲ್ಲ, ಆದ್ರೆ ನಾವು ಮಷೀನ್ ಅಲ್ಲಿ ಯೂಸ್ ಮಾಡಿರುವಂತ ಬ್ಲೇಡ್ಗೆ 1 ವರ್ಷ ವಾರಂಟಿ ಕೊಡ್ತಾ ಇದೀವಿ ಸರ್.
ಓಕೆ ಸರ್, ವಾರಂಟಿ ಗ್ಯಾರಂಟಿ ಯಾವ ತರ ಕೊಡ್ತಾ ಇದ್ದೀರಾ? ಓಕೆ, ಒಂದು ವರ್ಷ ವಾರಂಟಿ ಇರುತ್ತೆ.
ಹಾ, ಮತ್ತೆ ಇದು ನಮ್ದು ಎಂಜಿನ್ ಏನಿದೆ ಅಲ್ಲ sir, bike engine repair ಮಾಡುವಂತ ಮಿಸ್ತ್ರಿಗಳ ಕಡೆಗೆ ಇದ್ರದ್ದೆಲ್ಲ A to Z part ಸಿಗುತ್ತೆ, ಅವ್ರ ಕಡೆ ಈಸಿಲಿ ರಿಪೇರಿ ಆಗುತ್ತೆ.
Okay okay okay, ಈಸಿಲಿ ರಿಪೇರ್ ಆಗುತ್ತೆ.
ಮತ್ತೆ ಈ ಮಷಿನ್ಗೆ ಸಂಬಂಧಪಟ್ಟ ಹಾಗೆ A to Z ಎಲ್ಲ ಪಾರ್ಟ್ಸ್ ನಮ್ ಕಡೆ ಸಿಗುತ್ತೆ ಸರ್, ಎಲ್ಲ ಸ್ಪೇರ್ ಸಿಗುತ್ತೆ ಮಷಿನ್.
okay, ಎಲ್ಲ ಸ್ಪೇರ್ ಪಾರ್ಟ್ ಸಿಗುತ್ತೆ, ದುಡ್ಡು ಕೊಟ್ಟರು ನಮ್ಗೆ ಬೇಕು ಅನ್ನೋರಿಗೆ ಸಿಗುತ್ತೆ.
Yes sir, yes yes. ಯಾವ್ದು ಬೇಕು ಪಾರ್ಟ್ಸ್ ಅದು ನಾವು ಕೊರಿಯರ್ ಮಾಡ್ತೀವಿ.
ಓಕೆ,
ಬ್ಲೇಡ್ ಹಿಡಿದು ಗೇರ್ ವೀಲ್ ಹಿಡಿದು ಎಲ್ಲ ಪಾರ್ಟ್ಸ್ ನಮ್ ಕಡೆ ಸಿಗುತ್ತೆ ಸರ್. ಕನ್ವೇಯರ್ ಬೆಲ್ಟ್ ಆಗಲಿ ಏನೋ ಆಗಲಿ. ಮತ್ತೆ ಸರ್ ನಮ್ಮಲ್ಲಿ ಇದ್ರ ಜೊತೆಗೆ ನಾವು ಹೊಸದಾಗಿ ನಮಗೆ ಎಲ್ಲಿ ನಾವು chaffcutter ಡೆಲಿವರಿ ಮಾಡ್ಲಕ್ ಹೋಗ್ತಿದ್ವಲ್ಲ, ಅಲ್ಲಿ ರೈತರ ಕಡೆಯಿಂದ ಎನ್ಕ್ವೈರಿ ಬರ್ತಿತ್ತು, ಇದನ್ನು ಕೊಡಿ ನಮಗೆ, ಇದು ಕೊಡಿ ಅಂತ ಹೇಳಿ.
ಹಾ, ಓಕೆ, ಬರ್ತಾ ಇತ್ತು
ಅದ್ರ ಸಲುವಾಗಿ ನಾವು ರೀಸೆಂಟ್ ಆಗಿ ಇವು ಕೂಡ ಲಾಂಚ್ ಮಾಡಿದ್ವಿ sir.
ಹೋಗ್ಬಿಟ್ರು.
HTP pump ಇಲ್ಲಿ ಇಟ್ಟಿದ್ದೀವಿ sir.
Okay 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 okay,
HTP sprayer pump, water pump sir. Next milking machine, ಹಾ, gasoline pump, next HTP pipe, milking machine.
milk machine. Okay,
ಈ ರೀತಿ ಒಂದೊಂದು ಒಂದೊಂದಾಗಿ ನಾವು ರೈತರು ಏನ್ ಬೇಡಿಕೆ ಬರ್ತಾ ಇದೆಯಲ್ಲ ಆ ರೀತಿ ನಾವು ಒಂದೊಂದು ಮಷಿನ್ ಅನ್ನು ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತಾ ಇದ್ದೀವಿ, ಕೊಡ್ತಾ ಇದೀವಿ ಸರ್.
ರೈತರಿಗೆಲ್ಲ ಕೊಡ್ತಾ ಇದ್ದೀರಾ ಅದನ್ನ. ಓಕೆ ಸರ್, ಈಗ ಇಷ್ಟೆಲ್ಲ ಮಾಡೋದಿದೆ ಅಲ್ವಾ ಸರ್, ಇದು ಯಾವ ತರ ಮೇವ್ ಕಟ್ ಮಾಡ್ತಾ ಎಲ್ಲ ತಿಳಿಸ್ಕೊಡ್ತೀರಾ?
ಹೌದು ಹಾ ಸರ್.